ನೋಡ್ತೀರಾ ಫ್ರೆಂಡ್ಸ್, ನಾನು ಇವತ್ತು ನಿಂತಿರೋದು ಸೂರತ್ನಲ್ಲಿ, ಸೂರತ್ PRANJAL DESIGNER STUDIO, ನಮ್ಮ ಕಂಪನಿ, ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ಇದು ಸೂರತ್ ಸೀರಿದು ಸಮುದ್ರ. ಸಮುದ್ರ ಅಂದ್ರೆ ಇದ್ರ ಮೇಲೆ ಯಾವುದು ಇಲ್ಲ. Last and final stop manufacturing company. ಇಲ್ಲಿಂದ ಆಗಿ ಆಲ್ ಓವರ್ ಇಂಡಿಯಾ ಸಪ್ಲೈ ಆಗುತ್ತೆ. ನೀವು ನೋಡ್ತೀವಿ, ನಾವು ಕ್ವಾಂಟಿಟಿ ಸಪ್ಲೈ ಮಾಡ್ತೀವಿ. ಇದು ನಮ್ಮ ಪ್ರಾಂಜಲ್ ತುಫಾನ್ ಅಂತ ಐಟಮ್ ಬಿಟ್ಟಿದ್ದೀವಿ ಹೊರಗಡೆ. ಬಹಳಷ್ಟು ಸೀಸನ್ ಇದೆ, ದೀಪಾವಳಿ ಈಗ ಹಬ್ಬದ ಸೀಸನ್ ಇದೆ, ಆ, ಸಂಕ್ರಾಂತಿ ಹೋದ ನಂತರ ಉಗಾ ಉಗಾದಿ ಬರುತ್ತೆ, ರಂಜಾನ್ ಬರುತ್ತೆ, ಈ ಮದ್ವೆ ಸೀಸನ್ ಬರುತ್ತೆ. ಇದರಲ್ಲಿ ಎಲ್ಲ ಬಿಸ್ನೆಸ್ ಮಾಡ್ಲಿಕ್ಕೆ ಫುಲ್ ಪರ್ಚೇಸಿಂಗ್ ನಡೀತೆ. ಈ ಟೈಪ್ ನಾವು ತುಫಾನ್ ಐಟಮ್ ಬಿಟ್ಟಿದ್ದೀವಿ. ಹೋಲ್ಸೇಲ್ ಪ್ರೈಸ್ ನಲ್ಲಿ ಬೈ ಮಾಡ್ಕೋಬಹುದು. ಮಿನಿಮಮ್ ಹಂಡ್ರೆಡ್ ಪೀಸ್ ಕ್ವಾಂಟಿಟಿ ಇರುತ್ತೆ, ಹಂಡ್ರೆಡ್ ಪೀಸ್ ಗಿಂತ ಕಮ್ಮಿ ಕೊಡೋದಿಲ್ಲ. ಈ ಟೈಪ್ ಎಲ್ಲ ಕಲೆಕ್ಷನ್ಸ್ ಗೆ ಕೊಟ್ಟಿರೋ ನಂಬರ್ ಮೇಲೆ ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡಿ, ನಿಮಗೆ ಕಳ್ಸ್ಕೊಡ್ತೀನಿ. ಕ್ಯಾಶ್ ಆನ್ ಡೆಲಿವರಿ ಫೆಸಿಲಿಟಿ ಕೊಡ್ತೀನಿ. ಎಲ್ಲಿ ಮಟ್ಟ ನಿಮ್ ಬಟ್ಟೆ ನಿಮಗೆ ಸಿಗೋಲ್ಲ ಅಲ್ಲಿ ಮಟ್ಟ ಜಿಮ್ಮೆದಾರಿ ಇರುತ್ತೆ. ಆಮೇಲೆ ಹೊಸ ಅಂಗಡಿ ಯಾರು ಸ್ಟಾರ್ಟ್ ಮಾಡ್ತಾರೆ, ನ್ಯೂ ಶಾಪ್ ಸ್ಟಾರ್ಟ್ ಮಾಡ್ಬೇಕಂತಿದ್ದಾರೆ, ಅವರಿಗೆ ಫುಲ್ ಸಪೋರ್ಟ್ ಇರುತ್ತೆ. ಅವರಿಗೆ ಎಜುಕೇಶನ್ ಕೂಡ ಕೊಡ್ತೀನಿ. ಹೆಂಗ್ ಬಿಸ್ನೆಸ್ ಮಾಡ್ಬೇಕು, ಯಾವ ರೇಟ್ ನಲ್ಲಿ ಮಾಡ್ಬೇಕು, ಹೆಂಗ್ ಸಪ್ಲೈ ಮಾಡ್ಬೇಕು, ಯಾವ ಮಾರ್ಕೆಟಿಂಗ್ ಮಾಡ್ಬೇಕು, ಅದು ಎಲ್ಲ ನಿಮಗೆ ತೋರ್ಸ್ಕೊಡ್ತೀನಿ. ಕೊಟ್ಟಿರೋ ನಂಬರ್ ಮೇಲೆ ಕಾಲ್ ಮಾಡಿ, ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದರಿಂದ ನಿಮಗೂ ಹೆಲ್ಪ್ ಆಗುತ್ತೆ, ನಿಮ್ಮ ಯಾರು ಹೊಸ ಬಿಸ್ನೆಸ್ ಮಾಡ್ಬೇಕಂತ ಅವರಿಗೆ ಹೆಲ್ಪ್ ಆಗುತ್ತೆ. ಈ ಬಿಸ್ನೆಸ್ ಹೇಗಿದೆ ಅಂದ್ರೆ ಇದಕ್ಕೆ ಯಾವ್ದು ಲೊಕೇಶನ್ ಬೇಕಾಗಿಲ್ಲ.